ಅನ್ನಿಸ್ತು ನಿಮ್ಗೆ?
ಸರ್, ತುಂಬ ಖುಷಿ ಆಗ್ತದೆ ಸರ್. ನಾನು ಲೈಕ್ ಇಷ್ಟೊಂದು ರಿವ್ಯೂಸ್ ಬರುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. ಎಲ್ಲರ ಮುಖದಲ್ಲೂ ಲಾಸ್ಟಲ್ಲಿ ಅವ್ರು ತುಂಬ ಇಮೋಷ್ನಲ್ ಆಗಿದ್ರು ಆ್ಯಂಡ್ ಎಲ್ಲರ ಕಡೆಯಿಂದ ತುಂಬ ಪಾಸಿಟಿವ್ ರಿಪ್ಲೈಸ್ ಬಂದಿದೆ. ಸೊ ತುಂಬ ಖುಷಿ ಆಗ್ತದೆ ಸರ್ ಇವತ್ತು.
ನೀವೇನ್ ಹೇಳ್ತೀರಾ?
ಆ, ಅದೇ ತುಂಬ ಖುಷಿ ಆಯಿತು ಇವತ್ತು ಮೂವಿಗೆ ಇಷ್ಟು ಜನ ಬಂದು ಪ್ರತಿಯೊಬ್ಬರು ಅವರ ರಿಯಾಕ್ಷನ್ಸ್ ಎಲ್ಲ ನೋಡಿ ಒಂದು ಆರ್ಟಿಸ್ಟ್ಗೆ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದಾಗ ಎಷ್ಟು ಖುಷಿ ಆಗುತ್ತೋ, ಫೈನಲಲ್ಲಿ ಕ್ಲೈಮ್ಯಾಕ್ಸ್ ಎಲ್ಲ ಆದ್ಮೇಲೆ ಆಚೆ ಬಂದಾಗ ಅವ್ರ ಕಣ್ಣಲ್ಲಿ ನೀರು ನೋಡ್ತೀವಲ್ಲ, ಅಂದರೆ ಅವಾಗ ತುಂಬ ಖುಷಿ ಆಗ್ಬಿಡತ್ತೆ. ಅವ್ರೇನು ಹೇಳ್ಕೊಳ್ಳಿಲ್ಲ ಅಂದರೂ ಅವರು ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಎಲ್ಲ ಗೊತ್ತಾಗ್ಬಿಡುತ್ತೆ. ಎಷ್ಟೊಂದು ಜನ ಬಂದ್ಬಿಟ್ಟು ನನಗೇನು ಹೇಳಿಲ್ಲ, ನಾನು ನೋಡಿ ಒಂದು ಸ್ಮೈಲ್ ಮಾಡ್ಬಿಟ್ಟು ಹೋಗ್ಬಿಟ್ರು. ಸೊ ಅಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಅದೊಂದು ಅದು ನೋಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇಷ್ಟು ದಿನ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡಿಕೊಂಡು ಚೈಲ್ಡ್ ಆರ್ಟಿಸ್ಟಾಗಿ ಮೂವೀಸ್ ಮಾಡ್ತಿದ್ದೆ, ಇವತ್ತು ಫುಲ್ ಫ್ಲೆಜ್ ಹೀರೋಯಿನ್ ಆಗಿ ಮಾಡಿರೋದ್ರಿಂದ ಪ್ರತಿಯೊಬ್ಬರದ್ದು ರಿಯಾಕ್ಷನ್ಸ್ ನೋಡಿ ನನಗೆ ಅವರ ವೆಲ್ ವಿಶಸ್ ಎಲ್ಲ ಕೇಳಿ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಅಂಡ್ ಈ ಸಿನಿಮಾಗೆ ತುಂಬಾ ದೊಡ್ಡ ದೊಡ್ಡ ಸ್ಟಾರ್ಸ್ಗಳೆಲ್ಲ ಸಪೋರ್ಟ್ ಮಾಡಿದ್ದಾರೆ.
ಹಾ,
ಹೌದು ಸರ್.
ಸೊ ಅವರು ಏನಾದ್ರು ಬಂದು ನೋಡೋ ಚಾನ್ಸಸ್ ಇದೆ? ಯಾರ್ಯಾರು ಕಾಲ್ ಮಾಡಿ ಏನಾದ್ರು ಹೇಳಿದ್ರ ಏನಾದ್ರು?
ಹಾಂ ಸರ್, ನಮ್ಮ ಸೆಲೆಬ್ರಿಟಿ ಶೋಗೂ ಒಂದಿಷ್ಟು ಜನ ಬಂದಿದ್ರು ಆ್ಯಂಡ್ ಇವತ್ತು ಯಾರ್ಯಾರು ಬರೋಕ್ಕಾದು ಮತ್ತೆ ಇನ್ನೊಂದ್ಸರಿ ಬಂದು ನೋಡಿದ್ದಾರೆ. ಅವರು ಬ್ಯುಸಿ ಶೆಡ್ಯೂಲಲ್ಲೂ ಅವರು ಬಂದು ನೋಡಿದ್ದಾರೆ. ಅದೇ ಸರ್. ಹಾಂ, ಬೇರೆ
ತುಂಬ ಖುಷಿ ಆಯಿತು. ಅಂದರೆ ನಮ್ಮ ಪ್ರಮೋಷನ್ಸ್ಗೆ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಧ್ರುವ ಸರ್ಜಾ ಅಣ್ಣ ಆಗಿರ್ಬೋದು, ಶ್ರೀಮುರಳಿ ಸರ್ ಅವರು, ಅನುಶ್ರೀ ಅಕ್ಕ, ರಮೇಶ್ ಅರವಿಂದ್ ಸರ್, ಪ್ರತಿಯೊಬ್ಬರು, ವಿನೋದ್ ಪ್ರಭಾಕರ್ ಅಣ್ಣ ಅವರು ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು.
ವಿನೋದ್ ಸರು.
ಆ್ಯಂಡ್ ಮೂವಿ ರಿಲೀಸ್ ಆದಮೇಲೆ ಟ್ರೇಲರಲ್ಲೇ ಅವರು ತುಂಬ ಖುಷಿ ಪಟ್ಟರು, ತುಂಬ ಚೆನ್ನಾಗಿ ಬಂದಿದೆ, ಫೋಟೋ ಸಿನಿಮ್ಯಾಟೋಗ್ರಫಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಅಂತ. ಸೊ ಇವತ್ತು ರಿಲೀಸ್ ಆಗಿದೆ, ಅವ್ರು ಹೇಳಿದ್ದಾರೆ ಬಿಡುವಾದಾಗ ನಾವು ನೋಡ್ತೀವಿ ಸಿನಿಮಾ ಅಂತ. ಅವರ ವೆಲ್ ವಿಶಸ್, ಅವರ ವಿಶಸ್ ನಮ್ಗೆ ಆಲ್ರೆಡಿ ಸಿಕ್ಕಿದೆ. ಸೊ ನೆಕ್ಸ್ಟ್ ಅವ್ರ ಸಿನಿಮಾ ನೋಡ್ಬಿಟ್ಟು ಅವರು ರಿವ್ಯೂಸ್ ಹೇಳ್ತಾರೆ.
ಅಂಡ್ ಈ ಸಿನಿಮಾ ಮಾಡೋವಾಗ, ಶೂಟಿಂಗ್ ಮಾಡೋವಾಗ, ಸೊ ನಿಮ್ಗೆ ಏನಾದ್ರು ಪೇರೆಂಟ್ಸ್ ಏನಾದ್ರು ರಿಸ್ಟ್ರಿಕ್ಟ್ ಮಾಡಿದ್ರು ಅಂತ ಇಬ್ರು? ಯಾಕಂದ್ರೆ ಏಜ್ ಸ್ವಲ್ಪ ಕಮ್ಮಿ ಇರೋದ್ರಿಂದ, ಸೊ ಸಿನಿಮಾ ಲವ್ ಸ್ಟೋರಿ ಆಗಿದ್ರಿಂದ
ಹಾಂ ಹಾಂ
ಹಾಂ,
ಯಾವ ತರ ಇತ್ತು ಅದೆಲ್ಲ?
ಇಲ್ಲ ಇಲ್ಲ ಸರ್, ನಮ್ಮ ಪೇರೆಂಟ್ಸ್ ಅಥವಾ ಮನೇಲಿ ಏನೂ ರಿಸ್ಟ್ರಿಕ್ಟ್ ಮಾಡಿಲ್ಲ.
ಅಂದರೆ
ಯಾಕಂದರೆ ಇದು ಒಂದು ಟೂ ತೌಸಂಡ್ ಆ ಕಾಲದ್ದೊಂದು ತೆಗಿತಾರೆ. ಸೊ ಈ ಥರ ಮಾಡರ್ನ್ ಏಜಲ್ಲಿ ಏನೇನು ನಡೆಯುತ್ತೆ ಆ ಥರ ಇರಲ್ಲ. ಸೊ ಅದೊಂದು ಒಂದು ಸಣ್ಣ ಮುಗ್ಧತೆ ಆ ಆ ಥರ ತೋರಿಸ್ತಾರೆ. ಸೊ ಏನು ರಿಸ್ಟ್ರಿಕ್ಟ್ ಮಾಡಿಲ್ಲ ಸರ್.
ನಿಮ್ಗೇನ್ ರಿಸ್ಟ್ರಿಕ್ಟ್ ಮಾಡಿ ನಿಮ್ಗೆ ಏನಾದ್ರು?
ಇಲ್ಲ ಸರ್.
ನಂದು ನನ್ನ ಬಗ್ಗೆ ಹೇಳಬೇಕಂದ್ರೆ, ಸೊ ನಾನು ಚೈಲ್ಡ್ ಆರ್ಟಿಸ್ಟ್ ಆಗ್ಲಿಂದನೂ ನಮ್ಮ ಎಲ್ಲಿ ನನ್ನ ಪ್ರತಿಯೊಂದು ಶೂಟಿಂಗಿಗಾಗಲಿ ಪ್ರತಿಯೊಂದಕ್ಕೂ ಅಪ್ಪ ಬರ್ತಿದ್ರು. ಸೊ ಈ ಮೂವಿಗೂ ನಾನು ನನಗೇನು ಕತೆ ಹೇಳಿಲ್ಲ ಅಥವಾ ನಾನು ಓಕೆ ಮಾಡಿರೋದಲ್ಲ, ನಮ್ಮಪ್ಪ ಕತೆ ಕೇಳಿ ಅಪ್ಪಂಗೆ ಇಷ್ಟ ಆದಮೇಲೆ, ನನ್ನ ಪೇರೆಂಟ್ಸ್ಗೆ ಇಷ್ಟ ಆದಮೇಲೆ ಓಕೆ ಅಂತ ಹೇಳಿದ್ದು. ಸೊ ಇಲ್ಲಿ ರಿಸ್ಟ್ರಿಕ್ಟ್ ಯಾಕೆ ಏನು ಮಾಡಲಿಲ್ಲ ಅಂತ ಹೇಳೋದಕ್ಕೆ ಆ ರೀತಿ ಮಾಡುವಂಥ ಯಾವುದೇ ರೀತಿ ಸೀನ್ಗಳು ಇಲ್ಲ ನಮ್ಮ ಮೂವಿಯಲ್ಲಿ. ಸೊ ಇದು ಲವ್ ಸ್ಟೋರಿ ಆಗಿರೋದ್ರಿಂದ, ಒಂದು ಟೀನೇಜ್ ಕ್ಯಾಟಗರಿ ಆಗಿರೋದ್ರಿಂದ ಜನರಿಗೆ ನಾವು ಯಾವ ರೀತಿ ಲವ್ ಬಗ್ಗೆ ಸಂದೇಶ ಕೊಡಬೇಕು ಆ ರೀತಿ ಕೊಟ್ಟಿದ್ದೀವಿ. ಇಲ್ಲಿ ಅದೇ ನಾವು ಹೇಳಿದ್ನಲ್ಲ, you certificate ಬಂದಿದೆ ಅಂದರೆ ಸೊ ಪ್ರತಿಯೊಬ್ಬರು ನೋಡುವಂತಹ ಮೂವಿ ಆಗಿರುತ್ತೆ. ಸೊ ಇಲ್ಲಿ ಯಾರಿಗೂ ತಪ್ಪು ಸಂದೇಶ ಹೋಗಲ್ಲ ಅಥವಾ ಇದರಿಂದ ಮ್ಯಾನಿಪುಲೇಟ್ ಆಗೋ ಥರ ಏನೂ ಇಲ್ಲ. ನಮ್ಮ ನಾನು ಆಯೇಷ ಆಗಿ ಮಾಡಿದ್ದೀನಿ, ಅವನು ಶಿವು ಆಗಿ ಮಾಡಿದ್ದಾನೆ. ಸೊ ನಮ್ಮ ನಮ್ಮ ಕ್ಯಾರೆಕ್ಟ್ರಲ್ಲಿ ನಾವು ಇರೋದ್ರಿಂದ, ನಮ್ಮ ಪೇರೆಂಟ್ಸ್ಗೆ ಆ್ಯಕ್ಟಿಂಗ್ ಏನು ಅಂತ ಗೊತ್ತಿರೋದ್ರಿಂದ, ಸೊ ನಮಗೆ ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಇರಲಿಲ್ಲ. ನಮ್ಮ ಕ್ಯಾರೆಕ್ಟರ್ನ ನಾವು ಕ್ಯಾರೆಕ್ಟರ್ ಆಗಿ ಎಂಜಾಯ್ ಮಾಡ್ಕೊಂಡು ಮಾಡಿದ್ವಿ.
ಹದಿನೈದು ಹದಿನಾರು ವರ್ಷ ಆದ್ಮೇಲೆ ಸೇಮ್ ಅದೇ ತರ ಸಿನಿಮಾ, ಅಂದ್ರೆ ಅವಾಗ ಚೆಲುವಿನ ಚಿತ್ತಾರ ಸಿನಿಮಾ ಬಂದಿತ್ತು.
ಹೌದು.
ಸೊ ಅದೇ ತರ ಸ್ವಲ್ಪ ಆ ತರ ಹೋಲುತ್ತೆ ಅಂತ ಪ್ರೇಕ್ಷಕರು ಹೇಳಿದ್ದುಂಟು.
ಹ್ಞೂ
ಅಂಡ್ ಆ ಟೈಮಲ್ಲಿ ಆ ಸಿನಿಮಾ ಒಂಚೂರು ಕಾಂಟ್ರವರ್ಸಿ ಸೌಂಡ್ ಮಾಡಿತ್ತು. ಬಟ್ ಸದ್ಯಕ್ಕೆ ಇವಾಗ ಏನು ಇಲ್ಲ.
ಹಾಂ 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 ಹೌದು ಸರ್, ಏನಿಲ್ಲ.
ಅಂಡ್ ಅದಕ್ಕೆ ಹೋಲಿಸ್ತಾ ಇರೋದ್ರಿಂದ ಏನಾದ್ರು ಹೇಳಕ್ ಇಷ್ಟಪಡ್ತಾರೆ ಗಣೇಶ್ ಅವರ ಅಮೂಲ್ಯ?
ಇಲ್ಲ ಸರ್, ಅಷ್ಟೊಂದು ಹೋಲಿಕೆ ಅಂತ ಇಲ್ಲ. ಹೋಲಿಕೆ ಇನ್ the sense ಒಂದು ಹಿಂದೂ ಮುಸ್ಲಿಂ ಅಂತ ಇದ್ರೆ ಅದ್ರ ಅದಿರ್ಬೋದು, ಅದು ಬಿಟ್ರೆ ಬೇರೆ ಯಾವುದು ಸೀನ್ ಅದೇ ಥರ ಬಂದಿರೋದಾಗ್ಲಿ ಆ ಥರ ಯಾವುದು ಇಲ್ಲ ಸರ್.
ಪ್ರಾಬ್ಲಿ ಹೋಲಿಸ್ತಿದ್ದಾರೆ ಅಂದರೆ ಅವರು ಅಮೂಲ್ಯ ಅಕ್ಕ ಕೂಡ ತುಂಬ ಟೀನ್ ಏಜಲ್ಲಿ ಅವರು ಕೂಡ ಎಂಟ್ರಿ ಕೊಟ್ಟರು. ಅದು ಕೂಡ ಒಂದು ಟೀನೇಜ್ ಲವ್ ಸ್ಟೋರಿ ಆಗಿರೋದ್ರಿಂದ ನಮ್ಮದು ಕೂಡ Kagada ಒಂದು teenage love story. Love story probably ಕತೆ ಹಿಂಗಿದೆ ಅಂತ ಹೋಲಿಸ್ಬೋದು, ಬಟ್ ನಮ್ಮ ಕತೆ ಮತ್ತು ಆ ಕತೆ ಕಂಪ್ಲೀಟಾಗಿ ಡಿಫ್ರೆಂಟ್ ಆಗಿದೆ. ಸೊ ನಮ್ಮದು ಒಂದು ಲವ್ ಸ್ಟೋರಿ ಅಂದರೆ ಹಿಂದೂ ಮುಸ್ಲಿಂ ಲವ್ ಸ್ಟೋರಿನ ನಾವು ತೊಗೊಂಬಂದಿದ್ದೀವಿ. ಇದರಲ್ಲಿ ಪ್ರೀತಿ, ಧರ್ಮ ಪ್ರತಿಯೊಂದ್ರ ಬಗ್ಗೆ ಒಂದು ಸಂದೇಶ ಇದೆ. ಸೊ ಹಾಗಾಗಿ ಹೋಲಿಕೆ ಏನಿಲ್ಲ, ನಮ್ಮದು ಕಂಪ್ಲೀಟಾಗಿ ಡಿಫ್ರೆಂಟ್ ಸ್ಟೋರಿ, ಹೊಸ ಕತೆ.
ಫೈನಲಿ ಪ್ರೇಕ್ಷಕರಿಗೆ ಹೇಳಿ.
ಅದೇ ಇವತ್ತು ನಮ್ಮ ಸಿನಿಮಾ ರಿಲೀಸ್ ಆಗಿದೆ ಜುಲೈ ಫಿಫ್ತ್, ನಮ್ಮ ಸಿನಿಮಾ Kagada. ಸೊ ನೀವೆಲ್ಲರೂ ನಿಮ್ಮ ಮನೆ ಹತ್ರ ಇರೋ ಚಿತ್ರಮಂದಿರಕ್ಕೇನೆ ಹೋಗಿ ನೋಡಿ ಅಂಡ್ ನಿಮ್ಮ ಅಭಿಪ್ರಾಯ ತಿಳಿಸ್ಬೇಕು ಅಂತ ಕೇಳ್ಕೊತೀನಿ.
ನಾನು ಅಷ್ಟೇ, ಇವತ್ತು ನಮ್ಮ ಮೂವಿ ರಿಲೀಸ್ ಆಗಿದೆ. ನಿಮ್ಮ ಕನ್ನಡ ಸಿನಿ ಅಭಿಮಾನಿಗಳ ಆಶೀರ್ವಾದ ನಮ್ಮ ಇಡೀ ಚಿತ್ರತಂಡದ ಮೇಲೆ ಇರಬೇಕು. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನಮ್ಮ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ. ನಿಮ್ಮ ಅಭಿಪ್ರಾಯನ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಸಲ್ಲಾಗಿರ್ಬೋದು ಅಥವಾ ನಮಗೆ ಪರ್ಸ್ನಲ್ ಆಗಿ ಮೆಸೇಜ್ ಮಾಡಿರೋ ಮಾಡೋ ಮುಖಾಂತರ ನಿಮ್ಮ ರಿವ್ಯೂಸ್ನ ತಿಳಿಸಿ ಅಂತ ಕೇಳ್ಕೊತೀನಿ. ಧನ್ಯವಾದ.